ಹಾಂ ನಾನು ಮಾಡ್ತಾಯಿದ್ದೀನಿ ನನಗೂ ಗೊತ್ತಾಗಬೇಕಲ್ಲ ನಾನು ಏನು ಮಾತಾಡ್ತೀನಿ ಅಂತ ಅಲ್ಲ ಇವಾಗ ನೀವು ಕ್ಯಾಶ್ ಸೆನ್ಸಸ್ ಅಂತ ರೋಡಲ್ಲಿ ಹೋಗ್ತಾ ಇದ್ದೀರಾ ಮನೆ ಮುಂದೆ ನಿಂತ್ಕೋತೀರಾ ಅವ್ರ ಎಷ್ಟು ಅಂತ ನನ್ನ ಪಕ್ಕದ ಮನೆಯವ್ರ ಜಾತಿ ಅಂತ ನಂಗೆ ಹೆಂಗೆ ಗೊತ್ತಾಗತ್ತೆ ಹಾಂ ಯಾವ ಸೆನ್ಸಸ್ ಮಾಡ್ತಾ ಮಾಡ್ತಾಯಿದ್ದೀರಾ ನೀವು ಏನು ಏನು ಆಧಾರ ಇಟ್ಕೊಂಡಿದ್ದೀರಾ ಮೇಡಮ್ ಈ ಥರ ಸರ್ಕಾರಗಳು ಮೋಸ ಮಾಡಿಬಿಟ್ಟು ಸಮಾಜ ಹೊಡೆದು ನಮ್ಮ ಟ್ಯಾಕ್ಸ್ ಪೇರ್ ದುಡ್ಡನ್ನು ಹಾಳು ಮಾಡ್ತೀರಲ್ಲ ಅದು ನ್ಯಾಯನಾ ಹೇಳಿ ಜನಗಳಿಗೆ ಹೋಗ್ಯಲ್ಲಿ ಹೇಳಿ ಯಾರು ನಿಮ್ಗೆ ಹೇಳಿದ್ದಾರೆ ಆಫೀಸರ್ಸು ಅವ್ರು ಹೇಳಿ ಜನ ಹೆಂಗೆ ಹೋಗಿದ್ದಾರೆ ಅಂತ ನನ್ನ ಮಗ ರೆಕಾರ್ಡ್ ಮಾಡ್ಕೊಮ್ಮ ನಾನೇ ಹೇಳ್ತಾ ಇದ್ದೀನಿ ಒಬ್ಬ ಸಿಟಿಜನ್ ಆಗಿ ವೋಟರ್ ಆಗಿಬಿಟ್ಟು ಹೇಳ್ತೀನಿ ಜನಗಳಿಗೆ ಮೋಸ ಮಾಡಿಬಿಟ್ಟು ಈ ಸರ್ಕಾರ ಏನು ಸಾಧನೆ ಮಾಡೋಕ್ಕೆ ಇದ್ದೀರಾ ಈ ಥರ ಮನೆ ಮನೆ ರೋಡಲ್ಲಿ ಹೋದ್ರೆ ಯಾವ ಜಾತಿ ಜನ ಇದ್ದಾರೆ ಎಷ್ಟಿದ್ದಾರೆ ನಿಮ್ಗೆ ಗೊತ್ತಾಯ್ತಾ ಎಸ್ ಸಿ ಎಸ್ ಟಿಗಳು ಜನರಲ್ಲು ಜನರಲ್ ಅಂದರೆ ಪರ್ಸೆಂಟೇಜ್ ಎಷ್ಟಿದೆ ಅಲ್ಲ ಎಲ್ಲಿದೆ ಫಾರ್ಮ್ ಎಲ್ಲಿದೆ ಫಾರ್ಮ್ ಟ್ವೆಂಟಿ ಸಿಕ್ಸ್ ಏನೂ ಫಿಲ್ ಮಾಡಿದಾಗ ನಮ್ಮ ಡಿಟೇಲ್ ಹಾಕಬೇಕು ನಮ್ಮ ಏಜ್ ಎಷ್ಟು ಫ್ಯಾಮಿಲಿ ಡಿಟೇಲ್ ಹಾಕಬೇಕು ಎಲ್ಲ ಹಾಕ್ತಾ ಇದ್ದೀರಾ ಆನ್ ಮಾಡಿ ಇಲ್ಲ ಇಲ್ಲ ಆಫ್ ಮಾಡಬೇಡಿ ಆಫ್ ಮಾಡಬೇಡಿ ಬಿಕಾಸ್ ಐ ವಾಂಟ್ ಹ್ಯಾವ್ ದಿಸ್ ರೆಕಾರ್ಡ್ ದಿಸ್ ನಾಟ್ ಗೌರ್ಮೆಂಟ್ ಫಾರ್ಮ್ ಹೇಳಿ ಈಗ ನಿಮ್ಮದು ಏನು ಬರುತ್ತೆ ಸರ್ ಈಗ ನಿಮ್ದು ಪರಿಶಿಷ್ಟ ಜಾತಿನ ಇಲ್ವಾ ಅಂತ ಕೇಳುತ್ತೆ ಅದು ಹೌದು ಅಂದ್ರೆ ನಮ್ಗೆ ಡೀಟೇಲ್ಸ್ ಬರುತ್ತೆ

ಎಪ್ಪತ್ತೈದು ವರ್ಷದಿಂದ ಎಸ್ ಸಿಗಳಿಗೆ ರಿಸರ್ವೇಷನ್ ಕೊಟ್ಟು ಅವನೇನು ಉದ್ಧಾರ ಮಾಡಲಿಲ್ಲ ಬರೀ ಅವ್ರು ರೋಡ್ ತೊಗೊಂಡ್ರೆ ಹೊರ್ತು ಅವ್ರಿಗೇನು ಎಜುಕೇಷನ್ ಕೊಡಲಿಲ್ಲ ಏನೂ ಮಾಡಲಿಲ್ಲ ಇದನ್ನೇನೋ ಮುಂದುವರಿಸ್ತಾ ಇದ್ದಾರೆ ಖಂಡಿತ ನನ್ನ ಮಕ್ಕಾನ ತೋರಿಸ್ಕೊತೀನಿ ನೋಡಿ ಖಂಡಿತ ಈ ಸೆನ್ಸಸ್ಸು ಮೋಸ ನಡೀತಾ ಇದೆ ಯಾವುದನ್ನು ಸರಿಯಾಗಿ ಮಾಡ್ತಾ ಇಲ್ಲ ರೋಡಲ್ಲಿ ನಿಂತ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದಾರೆ ಪಾಪ ಇವ್ರು ಮೂರು ಜನ ಬಂದಿದ್ದಾರೆ ಅವರು ಗೌರ್ಮೆಂಟ್ ಎಂಪ್ಲಾಯಿ ಟೀಚರ್ಸ್ ಆಗ್ಬಿಟ್ಟು ಏನು ಮಾಡಬೇಕು ಅಂತ ಕೇಳ್ತಾರೆ ಅವ್ರ ಜೊತೆ ಇಬ್ಬರು ಮಕ್ಕಳು ಬಂದಿದ್ದಾರೆ ಅವ್ರ ಟೀಚರ್ ಏನೋ ಅವ್ರು ಐಡಿಯಂ ಗೊತ್ತಿಲ್ಲ ಮಕ್ಕಳನ್ನ ಯೂಸ್ ಮಾಡ್ತಾ ಇದ್ದಾರೆ ಯೂಸಿಂಗ್ ಅ ಕಿಡ್ಸ್ ಇಲ್ಲ ಮೇಡಮ್ ನೋ ಮೇಡಮ್ ಇದು

ಐ ಅಪ್ರಿಷಿಯೇಟ್ ಮೈ ಆಸ್ ಅ ಸ್ಟೂಡೆಂಟ್ ಯು ಆರ್ ಹೆಲ್ಪಿಂಗ್ ಬಟ್ ನಥಿಂಗ್ ರಾಂಗ್ ಇನ್ ದ್ಯಾಟ್ ಐ ಆಮ್ ನಾಟ್ ಸೇಯಿಂಗ್ ಯುವರ್ ಡೂಯಿಂಗ್ ಎನಥಿಂಗ್ ರಾಂಗ್ ಕೆಟ್ಟ ಕೆಲಸ ನೀನು ಮಾಡ್ತಾ ಇಲ್ಲ ಬಟ್ ಆದರೆ ಇದಕ್ಕೆಲ್ಲ ನಮ್ಮ ದುಡ್ಡು ಸೆನ್ಸಸ್ಗೆ ಸಾವಿರ ಕೋಟಿ ಖರ್ಚಾಯ್ತು ಅಂತ ಹೇಳ್ತಾರಲ್ಲ ಆ ಥರ ಸಾಫನ್ ಕರ್ಕೊಂಬಂದು ಅವ್ರ ಕೈಯಿಂದ ಮಾಡಿಸ್ಲಿ ಬಿ ಬಿ ಎಂ ಪಿ ಅವ್ರು ಮಾಡಬೇಕು ಏನಕ್ಕೆ ಇರೋದು ತೋರಿಸ್ತಾರಲ್ವ ಬಜೆಟಲ್ಲಿ ತೋರಿಸ್ತಲ್ವಾ ಕ್ಯಾಶ್ ಸೆನ್ಸಸ್ ಮಾಡಿದ್ವಿ ಸಾವಿರ ಕೋಟಿ ಖರ್ಚಾಯಿತು ಅಂತ ಆ ದುಡ್ಡು ಯಾರು ಕೊಡ್ತಾರೆ ನನ್ನ ಮನೆ ಟ್ಯಾಕ್ಸು ನನ್ನ ರೋಡ್ ಟ್ಯಾಕ್ಸು ನನ್ನ ಗಾಡಿ ಟ್ಯಾಕ್ಸು ನನ್ನ ಇನ್ಕಮ್ ಟ್ಯಾಕ್ಸು ಅದನ್ನೇ ತಾನು ಯೂಸ್ ಮಾಡೋದು ಏನು ಮಾಡ್ತಾ ಇದ್ದಾರೆ ಇಲ್ಲಿ சாரி மேடம்